ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಶಿ ರಾಶಿ ಸರಣಿಯಲ್ಲಿ ಕಟಕ ರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳು ಈ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಕಟಕ ರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳಲ್ಲಿ ಮೊದಲನೇ ಕಾರಣ ಅಂತ ಹೇಳಿದರೆ, ಅವರು ತುಂಬ ಒಂದು ಸಂಕೋಚ ಪ್ರವೃತ್ತಿ, ತುಂಬ ಒಂದು ಸಂಕೋಚ ನಾಚಿಕೆ ಪ್ರವೃತ್ತಿ ಇರ್ತದೆ ಇವರಿಗೆ, ಈ ಕಟಕ ರಾಶಿಯವರಿಗೆ. ಇದು ಈ ಥರ ಆದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಇವರು ತಮ್ಮ ಮನಸ್ಸಿನ ಭಾವನೆಗಳನ್ನು ಬೇರೆಯವರ ಬಳಿ ತುಂಬ ಈಸಿಯಾಗಿ ಶೇರ್ ಮಾಡಿಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಅಂದರೆ ತಮ್ಮ ಮನಸ್ಸಿನ ಮನಸ್ಸಿನಲ್ಲಿರುವಂಥ ಭಾವನೆಗಳನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ಬೋದು. ಇದು ಇದು ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಇವರು ಇನ್ನೊಂದು ಏನು ತಿಳ್ಕೊಳ್ತಾರೆ ಅಂತ ಹೇಳಿದ್ರೆ, ಈ ಕಟಕ ರಾಶಿಯವರು ಈಗ ತಾವು ಒಂದು ಜಾಸ್ತಿ ಮಾತಾಡಿದರೆ ಅಥವಾ ತಮ್ಮ ಮಾತು ಕೃತಿ ಬೇರೆಯವರಿಗೆ ಎಲ್ಲಿ ನೋವುಂಟು ಮಾಡಬಹುದೇನೋ ಅಂತ ಇವರು ಇವರಿಗೊಂದು ಭಯ ಮತ್ತು ಆತಂಕ ಇರ್ತದೆ. ಇದು ಒಂದು ಇವರಿಗೆ ಕೀಳರಿಮೆ ಅಂತ ಹೇಳ್ಬೋದು. ಇದು ಕೂಡ ಇವರ ದುಃಖಕ್ಕೆ ಒಂದು ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇದು ಈ ಥರ ಇದ್ದರೆ ಇವರು ಶಿವನ ಆರಾಧನೆ ಮತ್ತು ಈ ರಾತ್ರಿ ಸಮಯದಲ್ಲಿ ಬೆಳ್ಳಿ ಲೋಟ ಇದೆಯಲ್ಲ, ಬೆಳ್ಳಿ ಲೋಟದಲ್ಲಿ ಹಾಲು ಇಟ್ಟು ಸೇವನೆ ಮಾಡೋದು ಮಾಡೋದ್ರಿಂದ ಈ ಸಂಕೋಚ ಪ್ರವೃತ್ತಿ ದೂರ ಆಗ್ಬೋದು ಅಂತ ಹೇಳ್ಬೋದು. ಅಂದರೆ ಶಿವನ ಆರಾಧನೆ ಜಾಸ್ತಿ ಮಾಡಬೇಕು ಇವರು. ನೆಕ್ಸ್ಟು ಎರಡನೇ ಕಾರಣ ಅಂತ ಹೇಳಿದ್ರೆ, ಅತಿಯಾದ ಒಂದು ಕಲ್ಪನಾಶೀಲತೆ ಮತ್ತು ಕನಸು ಕಾಣುವ ಪ್ರವೃತ್ತಿ. ಇವರು ಜಾಸ್ತಿ ಹಗಲು ಕನಸು ಕಾಣೋದು ಜಾಸ್ತಿ ಅಂತ ಹೇಳ್ಬೋದು. ಮತ್ತು ತುಂಬ ಒಂದು ಅತಿಯಾದ ಒಂದು ಕಲ್ಪನಾಶೀಲತೆ, ಇದು ಇವರ ದುಃಖಕ್ಕೆ ಕಾರಣ ಆಗ್ತದೆ. ಅಂದರೆ ಕನಸು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಎಲ್ಲರೂ ಕನಸು ಕಾಣ್ತಾರೆ, ಹಗಲು ಕನಸು ಕಂಡೇ ಕಾಣ್ತಾರೆ. ಇವರು ಬರೀ ಕನಸು ಕಾಣ್ತಾರೆ ಬಿಟ್ಟರೆ ಅದನ್ನು ಕಾರ್ಯರೂಪಕ್ಕೆ ತರೋಕ್ಕೆ ತುಂಬ ಸಮಸ್ಯೆ ಅನುಭವಿಸ್ತಾರೆ. ಯಾಕಂದರೆ ಇವರು ಅಂತ ಹೇಳಿದ್ರೆ ಇವರ ಕನಸನ್ನು ನನಸು ಮಾಡಲಿಕ್ಕೆ ಇವರು ತಮ್ಮ ಶ್ರಮ ಹಾಕೋದಕ್ಕಿಂತ ಬೇರೆಯವರ ಸಹಾಯ ನಿರೀಕ್ಷೆ ನಿರೀಕ್ಷೆಯನ್ನು ಬಯಸುತ್ತಾರೆ. ಇದು ಇವರ ಕನಸು ನನಸಾಗಲು ಕಷ್ಟ ಆಗುತ್ತದೆ. ಇವರ ಗುರಿ ತಲುಪಲು ಕೂಡ ತುಂಬ ಕಷ್ಟ ಆಗ್ತದೆ. ಮತ್ತು ಇವರು ಇವರಿಗೊಂದು ಸಲಹೆ ಸಲಹೆ ಅಂತ ಹೇಳಿದ್ರೆ, ಇವರು ಬೇರೆಯವರ ಮೇಲೆ ಜಾಸ್ತಿ ನಿರೀಕ್ಷೆ ಇಡದೆ, ಬೇರೆಯವರ ಸಹಾಯ ತಗೊಳ್ಳದೆ ಸ್ವಂತ ಇವರು ತಮ್ಮ ಶ್ರಮದಿಂದಲೇ ಮುಂದೆ ಬಂದರೆ ತುಂಬ ಒಳ್ಳೆಯದಂತ ಹೇಳ್ಬೋದು. ನೆಕ್ಸ್ಟ್ ಮೂರನೇ ಕಾರಣ ಅಂತ ಹೇಳಿದ್ರೆ, ತುಂಬ ಒಂದು ಅತಿಯಾದ ಒಂದು ಭಾವುಕ ಸ್ವಭಾವ. ತುಂಬ ಭಾವುಕ ಮತ್ತು ತುಂಬ ಭಾವನಾತ್ಮಕ ಆಗಿರ್ತಾರೆ ಇವರು. ಇವರ ಭಾವುಕತೆ, ಮುಗ್ಧತೆ ಬೇರೆಯವರು ತುಂಬ ಸುಲಭವಾಗಿ ಇದು ಅಂದರೆ ಇದು ಮಾಡ್ಕೊಳ್ತಾರೆ, ದುರು ದುರುಪಯೋಗ ಮಾಡ್ಕೊಳ್ತಾರೆ. ಇವರ ಒಂದು ತುಂಬ ಒಂದು ಭಾವನಾತ್ಮಕತೆ, ಮುಗ್ಧತೆ, ಈ ಥರ ಸ್ವಭಾವ ಇದೆಯಲ್ಲ, ಈ ಥರ ಸ್ವಭಾವ ನೋಡಿ ಬೇರೆಯವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇವರ ಇವರನ್ನು ದುರುಪಯೋಗ ಪಡಿಸ್ ಪಡಿಸ್ಕೊತಾರೆ. ಇದು ಕೂಡ ಇವರು ಇವರ ಸಮಸ್ಯೆಗೆ ಕಾರಣ ಅಂತ ಹೇಳ್ಬೋದು. ಇದು ಇವ್ರಿಗೆ ಗೊತ್ತಿರ್ತದೆ, ತಮ್ಮ ತಮಗೆ ತುಂಬ ಭಾವುಕ ಸ್ವಭಾವ ಇದೆ, ಅದು ಜನರು ಇವರನ್ನು ದುರುಪಯೋಗ ಮಾಡ್ಕೋತಾರೆ ಅಂತ ಒಂದು ಇವರಿಗೆ ಗೊತ್ತಿರ್ತದೆ. ಆದರೂ ಕೂಡ ಈ ಕಾರಣ ಸಮಸ್ಯೆಗೆ ಒಳಗಾಗ್ತಾರೆ ಅಂತ ಹೇಳ್ಬೋದು. ಮತ್ತು ನಾಲ್ಕನೇ ಕಾರಣ ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಅದು ಕೂಡ ಇವರಿಗೆ ಕೂಡ ಆಲಸ್ಯ ಸ್ವಭಾವ ಇರ್ತದೆ ಮತ್ತು ಕೆಲಸವನ್ನು ಮುಂದೂಡುವಂಥ ಪ್ರವೃತ್ತಿ ಇರ್ತದೆ.
ಅಂದರೆ ಇವತ್ತು ಮಾಡುವಂಥ ಕೆಲಸವನ್ನು ನಾಳೆ ಮುಂದಾಕ್ತಾರೆ. ಇದು ಕೂಡ ಇವರ ದುಃಖಕ್ಕೆ ಒಂದು ತುಂಬ ಒಂದು ಕಾರಣ ಅಂತ ಹೇಳ್ಬೋದು. ಮತ್ತು ಐದನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ತಮ್ಮ ರಹಸ್ಯವನ್ನು ಕಾಪಾಡಿಕೊಳ್ಳೋಕ್ಕೆ ಆಗಲ್ಲ. ಇವರಿಗೆ ಯಾರಾದರೂ ಒಂದು ವಿಷಯ ಹೇಳಿದರೆ ಅದನ್ನು ಅವರು ಬೇರೆಯವ್ರ ಹತ್ರ ಹೇಳ್ಕೊತಾರೆ. ಅಂದರೆ ಇವರದ್ದು ಪರ್ಸನಲ್ ವಿಷಯ, ಅಂದರೆ ಯಾವುದೇ ಒಂದು ವಿಷಯನ ರಹಸ್ಯ ಕಾಪಾಡಿಕೊಳ್ಳೋಕ್ಕೆ ತುಂಬ ಒಂದು ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ಇದು ಕೂಡ ಇವರ ದುಃಖಕ್ಕೆ ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ಇವರ ಸಲಹೆ ಇವರಿಗೆ ಸಲಹೆ ಅಂತ ಹೇಳಿದ್ರೆ, ಇವರು ಆದಷ್ಟು ಬೇರೆಯವರ ಮೇಲೆ ನಿರೀಕ್ಷೆ ಇಟ್ಕೊಳ್ಳದೆ ತಮ್ಮ ತಮ್ಮ ಮೇಲೆ ತಮ್ಮ ಶ್ರಮ ಹಾಕಿ ಗುರಿ ಸಾಧಿಸುವುದು ತುಂಬ ಒಳ್ಳೆಯದಂತ ಹೇಳ್ಬೋದು. ಮತ್ತು ಸ್ವಲ್ಪ ಮನಸ್ಸನ್ನು ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋಬೇಕು. ಯಾಕಂದರೆ ಇವರು ತುಂಬ ಒಂದು ಭಾವನಾತ್ಮಕತೆ ಇರುವ ಕಾರಣ ಇದು ಕೂಡ ಇವರ ಸಮಸ್ಯೆಗೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇದಿಷ್ಟು ಕಟಕ ರಾಶಿಯವರ ದುಃಖಕ್ಕೆ ಕಾರಣಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.